ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಹಂಸ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇದು ಭಾನುವಾರದ ಸಂಜೆಯ ಲಾಗ್ ಆಗಿರುತ್ತೆ. ಸೊ ಸಂಜೆ ಅಂದಮೇಲೆ ಸ್ನ್ಯಾಕ್ಸ್ ಅಂತೂ ಬೇಕೇ ಬೇಕು. ಹಾಗಾಗಿ ಕೆಲವೊಂದಷ್ಟು bread snacks ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಬೇಗನೆ ಮಾಡ್ಕೋಬೋದು, ಹಾಗೆ ಟೇಸ್ಟಿ ಕೂಡ ಇರುತ್ತೆ. ಮಕ್ಕಳು ಇದ್ದರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ನಾನಿಲ್ಲಿ ಫಸ್ಟು ಬ್ರೆಡ್ ಸ್ಲೈಸ್ ತೊಗೊಂಡ್ಬಿಟ್ಟು ಬಟರ್ನ ಹಚ್ಚಿ ಇಲ್ಲಿ ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಹಚ್ಚಿ ಬ್ರೆಡ್ ರೋಸ್ಟ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಬ್ರೆಡ್ಡು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಎರಡೂ ಕಡೆಗೂ ಬಟರ್ ಹಚ್ಬಿಟ್ಟು ನಾನು ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓವರ್ ರೋಸ್ಟ್ ಮಾಡಬಾರ್ದು, ಕರೆಕ್ಟಾಗಿ ರೋಸ್ಟ್ ಮಾಡಬೇಕು. ಬಟ್ ಬಟರ್ ಸ್ವಲ್ಪ ಜಾಸ್ತಿ ಇದ್ದರೆ ಬ್ರೆಡ್ಡು ಕೂಡ ಸಾಫ್ಟಾಗಿರುತ್ತೆ, ತಿನ್ನೋಕೆ ಕೂಡ ಟೇಸ್ಟಿಯಾಗಿರುತ್ತೆ. ಎಲ್ಲ ಸೈಡಲ್ಲೂ ಬಟರ್ ಹಚ್ಚಿ ಬೇಯಿಸ್ಕೊಂಡೆ ನಾನು ಈ ಥರ. ನೀವು ಇದನ್ನು ಹೀಗೆ ತಿಂದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬ್ರೆಡ್ ಬಟರ್ನ ರೋಸ್ಟ್ ಮಾಡ್ಕೊಂಡು ತಿಂದರೆ ಒಂದು ಸಲ ತಿಂದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ಕೆಚಪ್ನ ಹಾಕ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಟೇಸ್ಟಿಯಾಗಿಯೇ ಇದನ್ನು ಮಾಡ್ಕೋಬೋದು. ಎಲ್ಲ ಸ್ಲೈಸ್ಗೂ ಕೆಚಪ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಲ್ಲಿ ಫ್ಲೆಕ್ಸು ಮತ್ತು ಆರಿಗ್ಯಾನೋ ಈಗಂತೂ ಎಲ್ಲ ಕಡೆಗೂ ಸಿಗುತ್ತೆ. ನಾನು ಇದನ್ನು ಡಿಮಾರ್ಟಲ್ಲಿ ತೊಗೊಂಡು ಬಂದಿದ್ದು. ಇದೆರಡೂ ಸ್ಲೈಸ್ ಮೇಲೆ ಹಾಕಿ ಅದನ್ನು ಸ್ಪ್ರೆಡ್ ಮಾಡಬೇಕು. ನಿಮಗೆ ಪಿಜ್ಜಾ ತಿಂತಾ ಇದ್ದೀವಿ ಅನ್ನೋ ಥರನೇ ಫೀಲ್ ಆಗುತ್ತೆ. ಬೇಗನೂ ಮಾಡ್ಕೋಬೋದು. ಹಾಗೆ ದರ್ಶಿಲ್ಗೂ ಕೂಡ ತುಂಬಾ ಇಷ್ಟ. ಇದ್ರ ಮೇಲೆ ನೀವು ಕಾರ್ನು, ಆನಿಯನ್ನು ಏನು ಬೇಕಾದರೂ ಇಟ್ಕೊಂಡು ತಿನ್ಬೋದು. ಹೀಗೆ ತಿಂದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವ್ರಿಗೆ ಬಟರ್ ಇಷ್ಟ ಆಗೋದಿಲ್ಲ ಅಂಥವರು ಕೂಡ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಕೂಡ ಸ್ನ್ಯಾಕ್ಸ್ನ ನೀವು ಮಾಡ್ಕೋಬೋದು. ನಾನಿಲ್ಲಿ ಇನ್ನೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡ್ಬಿಟ್ಟು ಬ್ರೆಡ್ನ ಎರಡು ಕಡೆಗೂ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಎರಡು ಎಗ್ನ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಒಡೆದಾಕೊಂಡ್ಬಿಟ್ಟು ಇದಕ್ಕೆ ಸಾಲ್ಟ್, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಆನಿಯನ್ನು, ಗ್ರೀನ್ ಚಿಲ್ಲಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ನಿಮಗೆ ಏನು ಬೇಕೋ ಅದು ಆ್ಯಡ್ ಮಾಡ್ಕೋಬೋದು. ಚಿಲ್ಲಿ ಪೌಡರು, ಅರಿಶಿನ ಪೌಡರು, ಪೆಪ್ಪರು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಎಗ್ ಚೆನ್ನಾಗಿ ಬೀಟ್ ಆದರೆ ಎಗ್ಗು ಆಮ್ಲೆಟ್ ಕೂಡ ಫ್ಲಫಿಯಾಗಿ ಬರುತ್ತೆ. ನಾನೀಗ ತವ ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಆಮ್ಲೆಟ್ನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಹಾಕಿದ್ದಂಥ ಆಮ್ಲೆಟ್ನ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಇಲ್ಲ ಮಧ್ಯಕ್ಕೆ ಉಳಿದು ಬಿಡುತ್ತೆ. ಸೊ ಈ ಉಳಿದಿರೋ ಅಂಥ ಎಗ್ನು ಕೂಡ ಹಾಕ್ಕೊಂಡು ಆಮ್ಲೆಟ್ ಥರ ಮಾಡಿಕೊಂಡು ಅದಕ್ಕೆ ರೋಸ್ಟ್ ಮಾಡಿಟ್ಕೊಂಡಿರುವಂತಹ ಬ್ರೆಡ್ ಸ್ಲೈಸ್ನ ಒಂದು ಸಲ ಡಿಪ್ ಮಾಡಿ ಅದನ್ನು ಮತ್ತೆ ತಿರುಗಿಸ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ಈಗ ವಿಡಿಯೋದಲ್ಲಿ ತೋರಿಸಿರುವ ಥರನೇ ಅದೆರಡನ್ನೂ ಕೂಡ ನಾನು ಫ್ಲಿಪ್ ಮಾಡ್ಕೊಳ್ತಾ ಇದ್ದೀನಿ. ಬ್ರೆಡ್ಡು ಅಂಟ್ಕೊಂಡಿರತ್ತೆ, ಏನೂ ಭಯ ಇಲ್ಲ, ಈಸಿಯಾಗಿ ತಿರ್ವಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇದನ್ನೇ ಆಮ್ಲೆಟು ಫೋಲ್ಡ್ ಮಾಡಿ ಬ್ರೆಡ್ ಮೇಲ್ ಮಾಡಿ ಇಟ್ಕೊಂಡು ತಿಂದರೆ ಬ್ರೆಡ್ ಆಮ್ಲೆಟ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಇನ್ನೊಂದು ಕಡೆ ತಿರ್ವಾಕ್ಬಿಟ್ಟು ಬ್ರೆಡ್ಡಿಗೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ, ಹಾಗೆ ಆರಿಗೆನೋ ಕೂಡ ಹಾಕ್ತಾಯಿದ್ದೀನಿ, ಹಾಗೆ ಕೆಚಪ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಥರ ಬ್ರೆಡ್ ಆಮ್ಲೆಟ್ ಬರ್ಗರ್ ಅಂತಲೇ ಹೇಳ್ಬೋದು. ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮೇಲ್ಗಡೆ ಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಉದುರಿಸ್ಕೋಬೋದು. ಈಗ ಆಮ್ಲೆಟ್ನ ಎಕ್ಸ್ಟ್ರಾ ಇರುವಂಥದ್ದು ಎರಡನ್ನೂ ಫೋಲ್ಡ್ ಮಾಡಿ ಬ್ರೆಡ್ ಒಳಗಡೆ ಸೇರೋ ಥರ ಅದನ್ನು ಮಡಚಿ ಇಡಬೇಕಾಗತ್ತೆ. ಇಷ್ಟೇ, ಇದು ಬ್ರೆಡ್ ಬರ್ಗರ್ ಅಂತಲೇ, ಬ್ರೆಡ್ ಆಮ್ಲೆಟ್ ಬರ್ಗರ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಯಾರೆಲ್ಲ ಎಗ್ ಲವರ್ ಇದ್ದೀರೋ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಕೆಚಪ್ ಜೊತೆ ತಿಂತಾಯಿದ್ರೆ ಆಹಾ ಇನ್ನೊಂದು ಬೇಕು ಅಂತ ಅನಿಸತ್ತೆ. ನೋಡಿ ಒಳಗಡೆ ಕೂಡ ಈ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ಸ್ನ್ಯಾಕ್ಸ್ ಆದಮೇಲೆ ಸ್ವಲ್ಪ ಕೆನೆ ಕೂಡ ಕೂಡಿಟ್ಟಿದ್ದೆ ಒಂದು ವಾರದಿಂದ. ಸೊ ಅದನ್ನು ಕೂಡ ಬೆಣ್ಣೆನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಬೆಣ್ಣೆನ ಮನೇಲೇ ಮಾಡ್ಕೋತೀನಿ, ದುಡ್ಡು ಕೊಟ್ಟು ಅಂತೂ ಯಾವತ್ತೂ ತೊಗೊಂಬಂದಿಲ್ಲ. ಹಾಲಿಂದ ಬಂದಿರುವಂಥ ಕೆನೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಲನ್ನ ಕಾಯಿಸ್ಬಿಟ್ಟು ಸ್ವಲ್ಪ ಹೊತ್ತು ಅದು ತಣ್ಣಗಾಗೋದಕ್ಕೆ ಬಿಟ್ಟರೆ ಮೇಲ್ಗಡೆ ಕೆನೆ ಕಟ್ಟಿರುತ್ತೆ. ಆ ಕೆನೆನ ಕೂಡಿ ಕೂಡ ನಾವು ಬೆಣ್ಣೆನ ತೆಗಿಬೋದು. ಬೆಣ್ಣೆ ತುಪ್ಪ ಅಂತೂ ತುಂಬಾ ಕಾಸ್ಟ್ಲಿ, ಅದರಲ್ಲೂ ನಿಮಗೆ ಪ್ಯೂರ್ ಆಗಿರೋದು ಸಿಗುತ್ತೆ ಅನ್ನೋದು ತುಂಬಾ ಡೌಟ್ಫುಲ್ಲು. ಸೊ ನಾವೇ ಈ ಥರ ಹೇಗೋ ಹಾಲಂತೂ ತೊಗೊಂಡು ಬಂದೇ ಬರ್ತೀವಿ. ಅದನ್ನು ಕೆನೆ ಕಟ್ಟೋ ಥರ ಮಾಡಿ ಕೆನೆ ಕೂಡಿಟ್ಟು ಈ ಥರ ಬೆಣ್ಣೆನ ತೆಗಿಬೋದು. ನಾನಿದು ಒಂದು 7 to 10 ಡೇಸ್ದು ಕೆನೆನ ಕೂಡಿಟ್ಟಿರುವಂಥದ್ದು. ಇಷ್ಟು ಬೆಣ್ಣೆ ಬರುತ್ತೆ ನೋಡಿ. ವಾರ ಇಷ್ಟು ಬೆಣ್ಣೆ ಬಂದರೆ ಸಾಕಾಗುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಇದು ನಂದಿನಿ ಹಾಲಿಂದ ಮಾಡಿರುವಂತಹ ಬೆಣ್ಣೆ. ನೋಡಿ ಎಷ್ಟೊಂದು ಬೆಣ್ಣೆ ಬಂತು. ಮಾಡೋದು ಕೂಡ ತುಂಬಾ ಈಸಿ ಅನಿಸುತ್ತೆ. ಮುಂಚೆ ತುಂಬ ಕಷ್ಟ, ಅದು ಮಾಡೋದಕ್ಕಾಗೋದಿಲ್ಲ ಅಂತ. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೆಲ್ತಿಗೂ ಒಳ್ಳೆಯದು ಹಾಗೂ ದುಡ್ಡು ಕೂಡ ನೀವು ಸೇವ್ ಮಾಡ್ಬೋದು. ಇಷ್ಟೊಂದು ಬೆಣ್ಣೆ ಕೂಡ ನನಗೆ ಬಂತು. ಅದಾದಮೇಲೆ ನಮ್ಮ ಮನೆ ಹತ್ರ ಒಂದು ಅವಕಾಡೋದು ಮರ ಇದೆ. ಅಲ್ಲಿ ಫ್ರೆಶ್ ಆಗಿ ಒಂದು ಅವಕಾಡೋ ಬಿತ್ತು ನಮ್ಮ ಕಣ್ಮುಂದೆನೇ. ಸೊ ಅದನ್ನು ನಾವು ತೊಗೊಂಡು ಬಂದ್ವಿ. ಈಗ ಸೀಸನ್ ಅದು. ನಮ್ಮ ಮನೆ ಹತ್ರ ತುಂಬ ದೊಡ್ಡದಾಗಿರೋ ಮರ ಇದೆ. ಎಷ್ಟೊಂದು ಹಣ್ಣುಗಳು ಕೂಡ ಬಿಟ್ಟಿರ್ತಿತ್ತು, ಬಟ್ ಮೇಲ್ಗಡೆ ಇತ್ತು, ಅದೆಲ್ಲ ನಮಗೆ ಕೀಳೋಕ್ಕಾಗಲ್ಲ. ಕೆಳಗಡೆ ಕೂಡ ತುಂಬಾ ಬಿದ್ದಿರ್ತಾ ಇತ್ತು, ಬಟ್ ಅದು ಗೊತ್ತಿಲ್ಲ ಅಲ್ಲ, ನಾವು ನೋಡಿರಲ್ಲ ಯಾವಾಗ ಬಿದ್ದಿರುತ್ತೆ ಏನು ಅಂತ. ಬಟ್ ಇದು ಫಸ್ಟ್ ನಾವು ನೋಡ್ತಿದ್ದಂಗ್ಲೇ ಬಿತ್ತು. ಸೊ ತೊಗೊಂಬಂದ್ವಿ, ಚೆನ್ನಾಗಿತ್ತು. ಹಾಗಾಗಿ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ, ಶುಗರ್ ಫ್ರೀ ಮಿಲ್ಕ್ ಶೇಕು. ಅವಕಾಡೋದು ಸೀಡೆಲ್ಲ ತೆಗೆದ್ಬಿಟ್ಟು, ಮೇಲ್ಗಡೆ ಸಿಪ್ಪೆದೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಹಾಲನ್ನು ಹಾಕ್ಬಿಟ್ಟು ನಾನು ಗ್ರೈಂಡ್ ಮಾಡಿಕೊಂಡೆ. ಬೇರೆ ಸ್ವೀಟ್ ಏನು ಆ್ಯಡ್ ಮಾಡ್ಕೊಂಡಿಲ್ಲ. ನಿಮಗೆ ಸ್ವೀಟ್ನೆಸ್ ಬೇಕು ಅಂತ ಹೇಳಿದ್ರೆ ಶುಗರ್ ಹಾಗೆ ಐಸ್ ಕ್ಯೂಬ್ನ ಹಾಕ್ಕೊಂಡು ಕೂಡ ನೀವು ಮಿಲ್ಕ್ ಶೇಕ್ನ ಮಾಡ್ಕೋಬೋದು. ನಾನಿಲ್ಲಿ ಅವಕಾಡೋ ಹಾಲು ಅಷ್ಟೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಸ್ಮೂದಿ ಥರ. ಇದಕ್ಕೀಗ ಸ್ವಲ್ಪ ಹುರ್ದಿರೋ ಅಂಥ ಶೇಂಗಾ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಣ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಹನಿ ಕೂಡ ಹಾಕೋಬೋದು. ನಾನು ಶುಗರ್ ಫ್ರೀ ಮಾಡೋದ್ರಿಂದ ಸೊ ಇಲ್ಲಿ ಯಾವುದೇ ಸ್ವೀಟ್ನರ್ನ ಯೂಸ್ ಮಾಡಿಲ್ಲ. ಅವಕಾಡೋ ಸ್ವೀಟ್ ಎಷ್ಟಿರುತ್ತೋ ಅಷ್ಟೇ. ಅದಾದಮೇಲೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು, ಸೊ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ನಿಮ್ಮ ಜೊತೆ ಕೆಲವೊಂದಷ್ಟು ಮಾತುಗಳನ್ನು ಶೇರ್ ಮಾಡ್ಕೋಬೇಕು. ನನಗೆ ಎಷ್ಟೋ ಜನ ಸಿಕ್ಕಾಗ ಕೇಳ್ತಾರೆ, ನೀನು ಕೆಲ್ಸಕ್ಕೆ ಹೋಗ್ತಾ ಇದೀಯಾ, ನೀನು ಜಾಬ್ ಮಾಡ್ತಾ ಇದೀಯಾ ಅಂತ. ನಾ ಇಲ್ಲ ಅಂತ ಹೇಳಿದಾಗ ಹೇಳ್ತಾರೆ, ಯಾಕಮ್ಮ ಹೋಗಲ್ಲ, ಮಗ ದೊಡ್ಡವನಾಗ್ತಾ ಇದ್ದಾನೆ, ಸ್ಕೂಲ್ಗೆ ಹೋಗ್ತಾನಲ್ಲ, ಆ ಟೈಮಲ್ಲಿ ಏನು ಮಾಡ್ತೀಯಾ ಅಂತ ತುಂಬ ಜನ ಕೇಳ್ತಾರೆ. ಬೆಂಗಳೂರಲ್ಲಿದೆಯಾ, ಎಷ್ಟು ದುಡ್ಡು ದುಡಿದ್ರೂ ಸಾಲದು ಅಂತ ಹೇಳ್ತಾರೆ. ಅವರು ಮಾತು ಒಂದು ಪಾಯಿಂಟ್ ಆಫ್ ವ್ಯೂವಲ್ಲಿ ಕರೆಕ್ಟ್ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಮಗ ದೊಡ್ಡೋನಾದ ಸ್ಕೂಲ್ಗೆ ಹೋಗ್ತಾನೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಯಾರು ಕಳಿಸ್ಬೇಕು ಅನ್ನೋದು ಅವ್ರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಅದನ್ನು ಗೊತ್ತಿಲ್ದಲೇ ಮಾತಾಡ್ಬಿಡ್ತಾರೆ. ಹಾಗಂತ ಹೆಣ್ಮಕ್ಳು ಯಾವಾಗಲೂ ಇನ್ನೊಬ್ಬರಿಗೆ ಡಿಪೆಂಡ್ ಆಗಿ ಇರಬೇಕು ಅಂತನೂ ಅಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಹೆಣ್ಮಕ್ಳು ಕೂಡ ಇಂಡಿಪೆಂಡೆಂಟಾಗಿ ಇರಬೇಕು, ಅವರು ಅರ್ನ್ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮನೇಲಿ ಎಷ್ಟು ಟೈಮು ಸಿಗುತ್ತೋ ಅಷ್ಟು ಟೈಮಲ್ಲೇ ನಾವು ಏನಾದರೂ ಮಾಡೋದಕ್ಕೆ ಟ್ರೈ ಮಾಡಬೇಕು, ಅರ್ನ್ ಮಾಡೋದಕ್ಕೆ ಟ್ರೈ ಮಾಡಬೇಕು ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಇದೇ ಥರ ನಿಮಗೂ ಕೂಡ ಹೇಳೇ ಹೇಳಿರ್ತಾರೆ ಯಾರಾದರೂ ಕೂಡ. ಪ್ಲೀಸ್ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ನಮ್ಮ ಕೆಪಾಸಿಟಿ ಏನು ಅಂತ ಎಲ್ಲ ನಮಗೆ ಗೊತ್ತಿರುತ್ತೆ. ಯಾವಾಗ ಏನು ಮಾಡಬೇಕು, ಒಬ್ಬ ತಾಯಿಯಾಗಿ, ಒಬ್ಬ ಗೃಹಿಣಿಯಾಗಿ ಎಲ್ಲ ನಮಗೆ ಗೊತ್ತಿರುತ್ತೆ. ಒಂದು ಮನೆನ ನಿಭಾಯಿಸ್ಕೊಂಡು ಹೋಗೋದು ಕೂಡ ಗೊತ್ತಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then, take care, have a nice day, bye.